ವಿಶೇಷವಾದಂತಹ ಪವಿತ್ರ ಕ್ಷೇತ್ರ ಯಾವುದಾದ್ರೂ ಇದ್ರೆ ಅದು ನಮ್ಮ ಹೊನ್ನಾಳಿಯ ಹೆಮ್ಮೆಯ ಹಿರೇಕಲ್ಮಠ. ಹಿರೇಕಲ್ಮಠದ ಸ್ಥಿರ ಪಟ್ಟಾಧ್ಯಕ್ಷರಾದ ಶ್ರೀ ಷಡಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಇವತ್ತು ಇಡೀ ಕರ್ನಾಟಕದಾದ್ಯಂತ, ನಾಡಿನ ಆದ್ಯಂತ ಇವತ್ತು ಎಲ್ಲರ ಬದುಕು ಹಸನಾಗ್ಲಿ ಅನ್ನುವಂಥ ನಿಟ್ಟಿನಲ್ಲಿ ಸತತವಾಗಿ ಒಂಬತ್ತು ಬಾರಿ ಹೊನ್ನಾಳಿ ಹಿರೇಕಲ್ಮಠದಿಂದ ಶ್ರೀಶೈಲ ಮಲ್ಲಯ್ಯನ ದರ್ಶನಕ್ಕೆ ಪಾದಯಾತ್ರೆ ಮೂಲಕ ಅವರು ಇಲ್ಲಿಗೆ ಹನ್ನೆರಡು ದಿನಗಳ ಕಾಲ ಅಲ್ಲಿಗೆ ಮುಟ್ಟಿ ಮತ್ತು ಇವಾಗ ಮರಳಿ ಹೊನ್ನಾಳಿಗೆ ಆಗಮಿಸಿದಂಥ ಸಂದರ್ಭದಲ್ಲಿ ನಮ್ಮ ಹೊನ್ನಾಳಿಯ ಎಲ್ಲ ಶ್ರೀಮಠದ ಸದ್ಭಕ್ತರು, ಎಲ್ಲ ಕಾರ್ಯಕರ್ತರು ಸಹ ಸಂಭ್ರಮದಿಂದ ಪೂಜ್ಯರನ್ನ ಸ್ವಾಗತವನ್ನ ಮಾಡಿಕೊಂಡಿದ್ದಾರೆ. ನಮ್ಮ ಪುರಸಭೆಯ ಗೌರವಾನ್ವಿತ ಅಧ್ಯಕ್ಷ ಮೈಲಪ್ಪನವರು ಮತ್ತು ಎಲ್ಲ ಮಹಿಳಾ ತಾಯಂದ್ರು ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಕಾರ್ಯಕರ್ತರು, ಯೋಜನಾಧಿಕಾರಿಗಳು ಎಲ್ಲರೂ ಸಹ ಶ್ರೀಮಠದ ಆತ್ಮೀಯ ಭಕ್ತರು ಸಹ ಇಲ್ಲಿ ಬಂದಿದ್ದಾರೆ. ಚನ್ನಪ್ಪ ಸ್ವಾಮಿ ಸೌಹಾರ್ದ ಬ್ಯಾಂಕಿನ ಕಾರ್ಯದರ್ಶಿಗಳು ಮತ್ತು ಎಲ್ಲರೂ ಸಹ ಇವತ್ತು ಸೇರ್ಕೊಂಡಿದ್ದಾರೆ. ತುಂಬಾ ಸಂತೋಷ. ಪತ್ರಿಕಾ ಮಾಧ್ಯಮದವರ ವಿಜಯಾನಂದ್ ಸರ್ ಮತ್ತು ಧ್ರುವ ಚಾನೆಲ್ನ ಸತ್ಕಿ ಸುರೇಶ್ ಅವರು, ಭರತ್ ಅವರು, ಸುರೇಶ್ ಅವರು ಮತ್ತು ಶ್ರೀನಿವಾಸ್ ಅವರು ಮತ್ತು ಎಲ್ಲ ಪತ್ರಿಕಾ ಮಾಧ್ಯಮದವರು ಬಂದಿದ್ದಾರೆ. ನಮಗೆ ಸಂತೋಷ ಏನಂತಂದ್ರೆ ಈ ಸುಡು ಬಿಸಿಲಿನಲ್ಲಿ ನಾವು ಐದು ನಿಮಿಷ ನಿಲ್ಲಿಕ್ಕೆ ಆಗ್ತಾ ಇಲ್ಲ ಇಲ್ಲಿ. ಆದ್ರೆ ಪೂಜ್ಯರು ಆರ್ನೂರ ನಲ್ವತ್ತು ಕಿಲೋಮೀಟರ್ನ ನಡ್ಕೊಂಡು ಹೋಗಿ ಇವತ್ತು ಎಲ್ಲ ಜನರಿಗೆ ಒಳಿತಿಗಾಗಿ ಹೋಗಿ ಬಂದಿದ್ದು ನಮಗೆ ನಮ್ಮ ಹೊನ್ನಾಳಿಗೆ ಹೆಮ್ಮೆ, ನಮ್ಮ ಶ್ರೀಮಠಕ್ಕೆ ಹೆಮ್ಮೆ, ನಮ್ಮ ಕನ್ನಡ ನಾಡಿಗೆ ಹೆಮ್ಮೆಯನ್ನು ತಂದುಕೊಟ್ಟಂತ ನಮ್ಮ ಪರಮ ಪೂಜ್ಯರಿಗೆ ಭಕ್ತಿಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೀನಿ. ಬಲೋ ಭಾರತ್ ಮಾತಾ ಕಿ! ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ, ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ. ಚನ್ನೇಶ್ವರ ಮಹಾರಾಜ್ ಕಿ, ಚಂದ್ರಶೇಖರ ಶಿವಾಚಾರ್ಯ ಮಹಾರಾಜ್ ಕಿ, ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾರಾಜ್ ಕಿ. ಮಲ್ಲಯ್ಯ ಮಲ್ಲಯ್ಯ, ಶ್ರೀಶೈಲ ಮಲ್ಲಯ್ಯ.
ಇಲ್ಲ, ಈಗೆಲ್ಲ ಗಿಡ ನೆಟ್ಟಿದ್ದಾರೆ.
ನಮ್ಮ ನಗರದ
ಯೋಗಿ ಅಣ್ಣ.
ಬರಕ್ ಬಂದ್ಮ್ಯಾಗ ಮಾಡ.
ತಡ್ರಿ ತಡ್ರಿ, ಇಳೀಲಿ ಇಳೀಲಿ ಇಳೀಲಿ.
ಏ ತಡ್ರಿ.
ಇಳಿ ಇಳೀಲಿ ಇಳೀಲಿ.
ಏ ನುಗ್ ನುಗ್ಗು ಹೋಗ್ಬೇಡ.
ಕೆಳಗೆ ಬರ್ಲಿ, ಕೆಳಗೆ ಬಂದ್ಮ್ಯಾಗ
ಒಂದ್ ನಿಮಿಷ ಮಂಜಣ್ಣ, ಹಿಂದಕ್ಕೆ ಸರ್, ಹಿಂದಕ್ಕೆ ಸರ್. ಮಂಜಣ್ಣ ತಡ್ರಿ ತಡ್ರಿ, ಒಬ್ಬೊಬ್ರೆ ಒಬ್ಬೊಬ್ರೆ ಹಾಕ್ರಿ.
ಸರ್ ಹಾಕ್ಲಿ. ಜೈ
ತಡ್ರಿ, ಒಬ್ಬೊಬ್ರೆ ಒಬ್ಬೊಬ್ರೆ ಒಬ್ಬೊಬ್ರೆ. ತಡಿ ಕುಮಾರಣ್ಣ, ಬಾರಣ್ಣ ಹಿಂದಕ್ಕೆ.
ಜೈ ಜೈ ಜೈ. ಬರ್ರಿ ಮುರಳಿಯಣ್ಣ, ಹಿಂಗೆ ಬರ್ರಿ. ಅಧ್ಯಕ್ಷ ಬರ್ರಿ.
ಅಧ್ಯಕ್ಷರೇ, ಆ ಕಡೆಗೆ ಆ ಕಡೆ ಬರ್ರಿ. ಏ ಅಣ್ಣ, ಸದ್ಯ ಒಂಚೂರು ಹಿಂದೆ ಮುಂದೆ ತಡಿ ಅಣ್ಣ. ಕುಮಾರಣ್ಣ, ಏನ್ ಅವಸರಪ್ಪ ನಿನಗೆ?
ಹಿಂಗಾರ್ರಿ, ಲೈನ್ ಹಿಂಗೆ ಇಟ್ಕೊಳ, ಹಿಂಗೆ ಇಟ್ಕೊಳ್ರಿ. ಹಿಂಗೆ ಇಟ್ಕೋಬೇಕು. ಬಾ ಗರ್ಗೇಶಣ್ಣ, ಗರ್ಗೇಶಣ್ಣ ಬಾ.
ಏ ಸರ್ಕಳಪ್ಪ,
ಅಣ್ಣ ನಿಂತ್ಕೊಳ್ರಿ ಹಂಗೆ ಕಾಲು.
ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ. ಹಂಗೆ ಒಬ್ರೆ ಆಗಲ ಬರ್ರಿ, ಬರ್ರಿ, ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ ಹಂಗೆ.
ಅಣ್ಣ ಎಲ್ಲ ಹಂಗೆ ಹೋಗ್ರಿ, ಹಂಗೆ ನಿಂತ್ಕೋಗ್ರಿ, ನಿಂತ್ಕೋಗ್ರಿ.
ಹಿಂದಕ್ಕೆ ಹಿಂದಕ್ಕೆ. ಏ ತಡೆ, ಆಗಲ್ಲ ಅದು.